ಈಗ ಹಳೆಯ ಕಂಬ, ಕರೆಂಟ್ ಕಂಬವನ್ನು ತೆಗೆದು ಹೊಸ ಕರೆಂಟ್ ಕಂಬವನ್ನು ಹಾಕ್ತಾರೆ ನೋಡಿ. ನೋಡಿ, ಕಂಬವನ್ನು ಎಳೆದ್ರು. ಇದೆಲ್ಲ ಕ್ರೈನಲ್ಲಿ ಮಾಡುವುದು. ಮೊದಲಾದ 10-15 ಜನ ಬೇಕಿತ್ತು. ಈಗ ಖಾಲಿ ಒಂದು ಕ್ರೈನ್ ಮತ್ತು ಒಂದು ಮೂರು ಜನ ಇದ್ದರೆ ಎಲ್ಲ ಕೆಲಸವನ್ನು ಮಾಡ್ಬೋದು. ಎತ್ತಿದ್ರು ನೋಡಿ ಅದು ಕ್ರೈನಲ್ಲಿ. ಈಗ ಅಲ್ಲಿ ಕೆಳಗೆ ಮಲಗಿಸಿದ್ರು. ಕೆಳಗೆ ಮಲಗಿಸಿ ಆಯಿತು. ಅದೇ ಕ್ರೈನ್. ನೋಡಿ, ಆಯಿತು. ಈಗ ಇನ್ನೊಂದು ಹೊಸ ಕಂಬವನ್ನು ಸಹ ಅದೇ ಕ್ರೈನಲ್ಲಿ ತರ್ತಾರೆ. ಇದು ದೊಡ್ಡ ಕಂಬ ಅದು ತಂದರು. ಅದೇ ಜಾಗಕ್ಕೆ ಈಗ ಹಾಗೆಯೇ ಎತ್ತಿ ಇಡ್ತಾರೆ. ಕೆಲಸ ಅದೇ ಕಂಬ ಎತ್ತಿದ್ರು. ಇದು ದೊಡ್ಡ ಕಂಬ, ಉದ್ದ ಉಂಟು. ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಕೆಲಸ ಎಲ್ಲ. ಇಟ್ಟಾಯ್ತು. ಇನ್ನು ಈ ಕಂಬವನ್ನು ಹೇಗೆ ಬೇಕು ಹಾಗೆ ತಿರುಗಿಸ್ಬೋದು. ಅದರಲ್ಲಿ ತಿರುಗಿಸ್ತಾರೆ. ಸಿಟಿಯೆಲ್ಲ ಎಲ್ಲ ಇದು ಭಾರಿ ಫಾಸ್ಟ್ ಆಗ್ತದೆ ಕೆಲಸ. ನೋಡಿ, ಎಷ್ಟು ಎತ್ತರ ಉಂಟು ನೋಡಿ. ಮೇಲಿಂದ ವಯರನ್ನು ಬೇರೆದಕ್ಕೆ ಕಟ್ಟಿಟ್ಟಿದ್ದಾರೆ ಅಲ್ಲಿ ತಪ್ಪಿಸಿ. ಇನ್ನು ಅದಕ್ಕೆ ವಯರನ್ನು ಸಿಕ್ಕಿಸ್ತಾರೆ. ಅಲ್ಲಿ ಒಬ್ಬ ಲಿವರ್ ಹಾಕಿ ತಿರುಗಿಸ್ತಾನೆ ಈಗ. ಅಷ್ಟೇ ಸ್ವಲ್ಪ ಡೊಂಕು ಸ್ಟ್ರೇಟ್ ಬರಬೇಕಾದ್ರೆ ಅದು ಲಿವರನ್ನು ಹಾಕಿ ತಿರುಗಿಸ್ತಾರೆ ನೋಡಿ. ಅದಕ್ಕಿಂತ ಇನ್ನೊಂದು ಅರ್ಥಿಂಗ್ ವೈರ್ ಸಹ ಉಂಟು ನೋಡಿ. ಅರ್ತ್ ವೈರ್ ಹಾಕಿದ್ದಾನೆ ನೋಡಿ. ಅದು ಅರ್ತ್ ವೈರ್ ಒಳಗಡೆ ಹಾಕಿದ.
ನೋಡಿ, ಈಗ ಕಂಬ ಸ್ವಲ್ಪ ವಾಲಿದೆ, ಅದನ್ನು ಅವನು ತಿರುಗಿಸ್ತಾನೆ, ಸ್ಟ್ರೇಟ್ ಮಾಡ್ತಾನೆ. ಮೇಲೆ ವಯರೆಲ್ಲ ಸಿಕ್ಕಿಸ್ಲಿಕ್ಕೆ ಸರಿಯಾಗಿದೆ ಅಂತ ಹೇಳ್ತೇನೆ. ಅದರಲ್ಲೇ ಲಿವರ್ ಹಾಕಿ ತಿರುಗಿಸ್ತಾನೆ, ತಿರುಗಿಸಿ ತಿರುಗಿಸಿ ತಿರುಗಿಸಿ. ಹಾಂ ಹಾಂ, ನೋಡಿ ಸರಿ ಬಂತ ಕೇಳ್ತಿದ್ದಾನೆ. ಹಾಂ, ಸರಿ ಆಯ್ತಂತೆ. ಹಾಂ, ಇನ್ನು ನೋಡಿ ಮಣ್ಣೆಲ್ಲ ಹಾಕ್ತಾ ಇದ್ದಾರೆ, ಸರಿ ಆಯಿತು. ನೋಡಿ, ಮೊದಲಾದರೆ ಎಷ್ಟು ಜನ ಬೇಕಿತ್ತು, 10-15 ಜನ ಬೇಕಿತ್ತು ಈ ಇಷ್ಟು ದೊಡ್ಡ ಕಂಬವನ್ನು ಮೇಲೆ ಎತ್ತಲಿಕ್ಕೆ.